ದಾಖಲೆ ಬಜೆಟ್ ಯೋಜನೆಗಳಲ್ಲೂ ಸಿದ್ದು ರೆಕಾರ್ಡ್. ತೆರಿಗೆ ವಾರ್, ಬಿಜೆಪಿಯನ್ನೇ ಟಾರ್ಗೆಟ್ ಮಾಡ್ತಾರಾ ಸಿಎಂ? ಗ್ಯಾರಂಟಿ ಜೊತೆಗೆ ಚುನಾವಣೆ ಗೆಲ್ಲಲು ಸಿದ್ಧ ಸೂತ್ರಗಳೇನು? ಇದುವೇ ಇವತ್ತಿನ News18 ಅಖಾಡ ಗ್ಯಾರಂಟಿ ಗುದ್ದಾಟ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಕಾಂಗ್ರೆಸ್ನ ವಕ್ತಾರರಾಗಿರುವ ನಟರಾಜ್ ಗೌಡರು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೆಯೇ ಭಾರತೀಯ ಜನತಾ ಪಕ್ಷದ ರಾಜ್ಯ ವಕ್ತಾರರಾಗಿರುವ MG Mahesh ಅವರು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರೊಫೆಸರ್ ಕೃಷ್ಣರಾಜ್ ಅವರು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ, ಆರ್ಥಿಕ ತಜ್ಞರು. ನಮ್ಮ ಅತಿಥಿಗಳ ಜೊತೆಗೆ ಚರ್ಚೆಯನ್ನು ಆರಂಭಿಸುವುದಕ್ಕಿಂತ ಮುಂಚಿತವಾಗಿ ಗ್ಯಾರಂಟಿ ಗುದ್ದಾಟ. ಯಾಕಂದರೆ siddaramaiahನವರು ಯಾವ ಸ್ವರೂಪದ ಗ್ಯಾರಂಟಿಗಳನ್ನು ಈಗಾಗಲೇ ತಾವು ಘೋಷಣೆ ಮಾಡಿದಂತಹ, ಅಂದರೆ ತಮ್ಮ ಪಕ್ಷ ಘೋಷಣೆ ಮಾಡಿದಂತಹ ಗ್ಯಾರಂಟಿಗಳನ್ನು ರಾಜ್ಯದಲ್ಲಿ ಜಾರಿಗೊಳಿಸಿದ್ದಾರೆ ಅನ್ನುವಂಥದ್ದು ರಾಜ್ಯದ ಜನರಿಗೆ ಗೊತ್ತೇ ಇದೆ. ಇದರಾಚೆಗೆ ಏನು ಕೊಡಬಹುದು, ಏನು ಗ್ಯಾರಂಟಿ ಸಿಗಬಹುದು? ನಾವು 2013ರಿಂದ 18ರ ನಡುವೆ siddaramaiahನವರು ಏನು ಭಾಗ್ಯಗಳನ್ನು ಕೊಡಬಹುದು ಅಂತ ಕೇಳ್ತಾ ಇದ್ವಿ. ಈಗ ಏನು ಗ್ಯಾರಂಟಿಗಳನ್ನು ಕೊಡಬಹುದು ಅನ್ನೋದು. ಯಾಕಂದರೆ ಈಗ ಗ್ಯಾರಂಟಿ ಯೋಜನೆಗಳ ಮೂಲಕವಾಗಿ ಕಾಂಗ್ರೆಸ್ ತನ್ನದೇ ಆದಂಥ ಒಂದು ರಾಜಕೀಯ ಲೆಕ್ಕಾಚಾರವನ್ನು ಹಾಕೊಂಡು ಹೊರಟಿದೆ. ಅದರ ಬಗ್ಗೆ ಒಂದು ನಿರೀಕ್ಷೆಗಳ ಬಗ್ಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ನಾಳೆ cm siddaramaiah 15ನೇ ಬಜೆಟ್ ಮಂಡಿಸಲಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಿದ್ದು ಬಜೆಟ್ ಮೇಲಿನ ನಿರೀಕ್ಷೆಗಳು ಹೆಚ್ಚಾಗಿವೆ. ನಾಳೆ ಬೆಳಗ್ಗೆ 10:15ಕ್ಕೆ ರಾಜ್ಯ ಬಜೆಟ್ ಮಂಡಿಸಲಿದ್ದಾರೆ. ಲೋಕಸಭೆ ಚುನಾವಣೆ ಹೊತ್ತಿನ ಈ ಬಜೆಟ್ನಿಂದಾಗಿ ಸಾಕಷ್ಟು ನಿರೀಕ್ಷೆಗಳು ಹುಟ್ಟಿವೆ. ನೆನೆಗುದಿಗೆ ಬಿದ್ದಿದ್ದ ನೀರಾವರಿ ಯೋಜನೆಗಳು, ಸರ್ಕಾರಿ ನೌಕರರು, ರೈತರು ಸೇರಿದಂತೆ ವಿವಿಧ ವಲಯಗಳಿಂದ ಭಾರೀ ನಿರೀಕ್ಷೆ ವ್ಯಕ್ತವಾಗಿದೆ. cm siddaramaiah ಕೂಡ ದಾಖಲೆ ಮಟ್ಟಿಗೆ ಬಜೆಟ್ ಮಂಡಿಸುತ್ತಿದ್ದು ಹೊಸ ಕೊಡುಗೆಗಳ ಯೋಜನೆ ರೂಪಿಸಿದ್ದಾರೆ. ಈ ಬಾರಿ ರಾಜ್ಯದ ಬಜೆಟ್ ಗಾತ್ರ 3.80 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಲಿದೆ. ಈವರೆಗೂ ರಾಜ್ಯದ ಬಜೆಟ್ ಗಾತ್ರ 3.27 ಲಕ್ಷ ಕೋಟಿ ರೂಪಾಯಿ ದಾಟಿರಲಿಲ್ಲ. ಆದರೆ ಈ ಬಾರಿ ಸುಮಾರು 50,000 ಕೋಟಿ ರೂಪಾಯಿ ಹೆಚ್ಚಳವಾಗಿದೆ. siddaramaiah ಹೀಗೆ ಬಜೆಟ್ಗೆ ತಯಾರಿ ಮಾಡಿಕೊಳ್ಳುತ್ತಿರುವಾಗಲೇ ಅಧಿವೇಶನದಲ್ಲೂ ಇದೇ ಚರ್ಚೆ. ಕೇಂದ್ರ ಸರ್ಕಾರ ಪದೇ ಪದೇ ರಾಜ್ಯಕ್ಕೆ ಅನ್ಯಾಯ ಮಾಡುತ್ತಲೇ ಇದೆ ಎಂಬುದು cm siddaramaiah ವಾದ. ಈ ಬಗ್ಗೆ ಆಯಾ ರಾಜ್ಯಗಳಿಗೆ ಬಿಡುಗಡೆಯಾಗಿರೋ ಅನುದಾನದ ಲಿಸ್ಟ್ ಇಟ್ಟುಕೊಂಡು ಬಿಜೆಪಿಯನ್ನು ತರಾಟೆಗೆ ತೆಗೆದುಕೊಂಡರು. ದೆಹಲಿ ಹೋರಾಟದ ಬಳಿಕ ಇದೀಗ ಬೆಂಗಳೂರಿನಲ್ಲಿ ವಿಪಕ್ಷ ಸದಸ್ಯರ ವಿರುದ್ಧ ಸಿಎಂ ಫುಲ್ ಗರಂ ಆದ್ರು. ಭದ್ರಾ ಮೇಲ್ದಂಡೆಗೆ 5,300 ಕೋಟಿ ಕೊಡ್ತೀವಿ ಎಂದು ಘೋಷಣೆ ಮಾಡಿದ್ರು. ಇವತ್ತಿನವರೆಗೆ ಒಂದು ರೂಪಾಯಿಯನ್ನು ಕೊಟ್ಟಿಲ್ಲ. ಗಜೇಂದ್ರ ಸಿಂಗ್ ಶೇಖಾವತ್, ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ರೂ ಏನೂ ಪ್ರಯೋಜನ ಆಗಿಲ್ಲ ಅನ್ನೋದು ಸಿಎಂ ವಾದ.
ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ 5,300 ಕೋಟಿ ರೂಪಾಯಿ ಅಪ್ಪರ್ ಭದ್ರಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರದ ಬಜೆಟ್ ಇವತ್ತಿನವರೆಗೆ 5,300 ಕೋಟಿ ರೂಪಾಯಿಗಳಲ್ಲಿ ಒಂದು ರೂಪಾಯಿನೂ ಬಂದಿಲ್ಲ. ನಾವು ಕೇಳ್ತಿದ್ವಿ. ನಾನು ಹೋಗಿ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕೂಡ ಭೇಟಿ ಮಾಡಿದ್ದೆ. ಆಮೇಲೆ ಜಲಸಂಪನ್ಮೂಲ ಸಚಿವರನ್ನು ಕೂಡ ನಾನು, DK Shivakumar ಅವರು ಇಬ್ಬರು ಭೇಟಿ ಮಾಡಿದ್ದು.
ಮಾನ್ಯ ಅಧ್ಯಕ್ಷರೇ,
5300 ಕೋಟಿ ರೂಪಾಯಿ ಕೊಡ್ಲಿಲ್ಲ, ಕೊಡ್ಲಿಲ್ಲ.
ನೀವೇ ರೆಡಿಯಾಗಿ ಅಂತ ಹೇಳಿ ಅವರಿಗೆ.
ಸೇಮ್ ನಾಚಿಕೆ ಆಗಲ್ಲ ನಿಮ್ಗೆ?
ಜವಾಬ್ದಾರಿ ಇಲ್ಲ ನಿಮ್ಗೆ. ನೀವೇನ್ ಮಾಡಿದ್ರಿ ಅಂದ್ರೆ ನಿಮ್ಮ ಹತ್ರ ಹಣ ಇಲ್ಲ, ನಿಮ್ಮ ಹತ್ರ ಹಣ ಇಲ್ಲ, ಇವ್ರ ಹತ್ರ ಶಕ್ತಿ ಇಲ್ಲ.
ಕರ್ನಾಟಕದ ಕನ್ನಡಿಗರಿಗೆ, 7 ಕೋಟಿ ಕನ್ನಡಿಗರಿಗೆ ಬಿಜೆಪಿ ಕೇಂದ್ರ ಸರ್ಕಾರ ದ್ರೋಹ ಮಾಡ್ತಾ ಇದೆ.
ಸಭಾಪತಿ ಅವರೇ, ರೈತರು ಕೊಡ್ಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ.
siddaramaiah ಹೀಗೆ ಆರೋಪ ಮಾಡುವಾಗಲೇ ಬಳಸಿದ ಗೂಂಡಾಗಿರಿ ಎಂಬ ಪದ ಇಡೀ ಸದನದ ಕಲಾಪದಲ್ಲಿ ಗದ್ದಲ ಎಬ್ಬಿಸಿತು. ಪರಿಷತ್ನಲ್ಲಿ ಆಡಳಿತ ಪ್ರತಿಪಕ್ಷಗಳ ನಡುವೆ ಗದ್ದಲ ಏರ್ಪಟ್ಟಿತ್ತು. ತೆರಿಗೆ ತಾರತಮ್ಯದ ಬಗ್ಗೆ ಸಿಎಂ ಮಾತನಾಡುತ್ತಿದ್ರು. ಬಿಜೆಪಿ ಆಕ್ಷೇಪ ವ್ಯಕ್ತಪಡಿಸಿದಾಗ ಗದ್ದಲ ಶುರುವಾಯಿತು. ಆಗ ಸಿಎಂ ಕೆಂಡಾಮಂಡಲವಾದ್ರು.
ಕ್ವಶನ್ ಉತ್ತರ ಕೊಡ್ತಾ ಇದ್ದೀನಿ, ಕ್ವಶನ್ ಕೇಳಿದ್ದಾರೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಸರ್, ನನಗೆ ಉತ್ತರ ಕೊಟ್ಟು ನಾನು ಕ್ಲಾರಿಫಿಕೇಶನ್ ಆದ್ಮೇಲೆ ಬೇರೆ ಅವ್ರಿಗೆ ಕೊಡಿ ಸರ್.
ನಾನು ಇನ್ನೂ ಮುಗಿಸಿಲ್ಲ. ಉತ್ತರ ಕೊಟ್ಟು ಮುಗಿಸಿದ ಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಲಿ. ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಏನ್ ಗೂಂಡಾ ವೃತ್ತಿ ಮಾಡ್ತೀರಾ?
ಅಲ್ಲ, ಉತ್ತರ ಕೊಟ್ಟಾಯ್ತಲ್ಲ. ಅಲ್ಲ, ಒಂದು ಪ್ರಶ್ನೆಗೆ 5 ನಿಮಿಷ ಕೊಡ್ತೀರಿ ನೀವು. 4 ನಿಮಿಷ ಮುಖ್ಯಮಂತ್ರಿಗೆ 5 ನಿಮಿಷ ಕೊಟ್ಟಿದ್ದೀರಿ. ಅಂದ್ರೆ ಬಜೆಟ್ ಭಾಷಣ ಇದು, ಮುಖ್ಯಮಂತ್ರಿಗಳು ಬಜೆಟ್ ಭಾಷಣ ಮಾಡ್ತಾರ?
ಗೂಂಡಾಗಿರಿ ಮಾಡ್ತೀರಾ? ನಾವ್ ಅದಕ್ಕೆಲ್ಲ ಎದುರಲ್ಲ, ನಿಮ್ಮ ಗೂಂಡಾಗಿರಿಗೆಲ್ಲ ಎದುರಲ್ಲ.
ಅಲ್ಲ, ಒಂದು ಪ್ರಶ್ನೆಗೆ ಅವರ ಪ್ರಶ್ನೆಗೆ ಬರೇ ಭಾಷಣ ಮಾಡ್ತೀರಾ?
ರಾಜ್ಯದ ಜನ ನೋಡ್ತಾ ಇದ್ದಾರೆ, 7 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ. ನಿಮ್ ಪರ್ಮಿಷನ್ ತಗೊಂಡು ಕೇಳಲಿ ಬೇಕಾದ್ರೆ.
ಅಲ್ಲ, ನಿಮ್ ಪರ್ಮಿಷನ್ಗೆ ಎಷ್ಟು ನಿಮಿಷ ಕೊಡ್ತೀರಿ?
ಅದು ಬಿಟ್ಬಿಟ್ಟು ಮಧ್ಯದಲ್ಲೇ ಉತ್ತರ ಕೊಡುವಾಗ ಗಲಾಟೆ ಮಾಡಿದ್ರೆ
ಈ ಸತ್ಯಕ್ಕೆ ದೂರವಾಗಿರುವ ವಿಚಾರ ಮಂಡನೆ ಮಾಡ್ಲಿಕ್ಕೆ ಎಷ್ಟು ನಿಮಿಷ ಕೊಡ್ತೀರಿ?
ಅದರ ಅರ್ಥ ಅವರು ತಪ್ಪು ಮಾಡಿದ್ದಾರೆ, ತಪ್ಪುಗಳನ್ನ ಹೇಳ್ಬಾರದು ಅಂತೇಳಿ ಗಲಾಟೆ ಮಾಡಕ್ ಶುರು ಮಾಡಿದ್ದಾರೆ.
ಸಭಾಪತಿಗಳೇ, ಸತ್ಯಕ್ಕೆ ದೂರವಾಗಿರುವಂತ ವಿಚಾರ ಮಂಡನೆ ಮಾಡ್ಲಿಕ್ಕೆ ಪ್ರಶ್ನೋತ್ತರಕ್ಕೆ ಎಷ್ಟು ನಿಮಿಷ ಕೊಡ್ತೀರಿ? ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ.
ಈ ವೇಳೆ siddaramaiah ಅವರನ್ನ ಪ್ರತಿಪಕ್ಷಗಳ ಸದಸ್ಯರೂ ಕೆಣಕಿದ್ರು.
ವಿಧಾನಸೌಧದಲ್ಲಿ ತೊಡೆ ತಟ್ಟಿದ್ಯಾರು?
ಅವರು ಪ್ರಶ್ನೆ ಕೇಳಿರೋರು ಕೂತ್ಕೊಂಡು ನೀವೆಲ್ಲ ಪ್ರಶ್ನೆ ಕೇಳಿರೋ
ನೀವನಾ? ಗೂಂಡಾಗಿರಿ ಅಂತ ಶಬ್ದ ಬಳಸಿದ್ರಲ್ಲ ತಾವು, ಗೂಂಡಾಗಿರಿ ಅಂತ ಶಬ್ದ ಬಳಸಿದ್ರಲ್ಲ, ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು?
ಅವರು ಕೇಳೋರಲ್ಲ ಪ್ರಶ್ನೆನ ಅವರು.
ನೀವನಾ?
siddaramaiah ನವರ ಮಾತಿಗೆ ರೊಚ್ಚಿಗೆದ್ದ ಬಿಜೆಪಿ ಜೆಡಿಎಸ್ ಸದಸ್ಯರು ಸಿಎಂ ಕ್ಷಮೆಗೆ ಒತ್ತಾಯಿಸಿದ್ರು.
ನೀವು ಕಡದಿಂದ ಶಬ್ದ ತೆಗೆದ ಬಗ್ಗೆ ನಿಮ್ಮ ಬಗ್ಗೆ ನಮ್ಗೆ ಗೌರವ ಹೆಚ್ಚಿದೆ, ವಾದಗಳಿಲ್ಲ. ಆದ್ರೆ ಈ ಶಬ್ದ ಹೇಳಿದಂತ ಮುಖ್ಯಮಂತ್ರಿಗಳ ನಿಲುವೇನು ಅಂತ ಕೇಳ್ಬೇಕಲ್ಲ ನಾವು. ನಿಮ್ಮ ಮೂಲಕ ಸರ್ಕಾರದ ಮುಖ್ಯಮಂತ್ರಿಗೆ ಆಗ್ರಹ ಪಡಿಸ್ತೇನೆ, ದಯವಿಟ್ಟು ಕ್ಷಮೆ ಕೇಳಬೇಕು. ಸಭಾಪತಿ ಅವರೇ, ಸರ್ಕಾರದ ಈ ಮೊಂಡುವಾದಕ್ಕೆಲ್ಲ ನಾವು ಬಗ್ಗೋದೆಲ್ಲ ಪ್ರಶ್ನೆ ಇಲ್ಲ. ಯಾವತ್ತು ಮಾನ್ಯ ಮುಖ್ಯಮಂತ್ರಿಗಳು ಈ ಸದನದ ಸದಸ್ಯರನ್ನ ಗೂಂಡಗಳಂತೇಳಿ ಕರೆದ್ರು, ಚೀತು ಅಂತೇಳಿ ಉಗಿದ್ರು, ಅವ್ರ ಮನಸ್ಸಿಗೆ ನೋವಾಗಲಿಲ್ಲ ಅನ್ನುವ ಕಾರಣಕ್ಕೆ ನಾವು ಸಭಾತ್ಯಾಗ ಮಾಡ್ತೇವೆ.
ರೂಪೂರ್ ಮಾಡ್ತಾ ಇದ್ದಾರೆ. ಅವರೇ ಹೇಳ್ತಾರೆ ಗುಂಡಾಗಳು ಗುಂಡಾಗಳು ಅಂತ, ನಿಜವಾದ ಗುಂಡಾಗಳು.
ಮುಖ್ಯಮಂತ್ರಿಗಳು ನಿಮ್ಮ ಬಾಯಿಂದ ಇಂಥ ಒಂದು ಅನ್ಪಾರ್ಲಿಮೆಂಟರಿ ಪದಬಳಕೆ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಅದರಿಂದ ನೀವು ಉತ್ಸಾಹ ಏನೋ ಒಂದು ಉದ್ವೇಗದಲ್ಲಿ ಈ ಭಾಷೆಯನ್ನ ಹೇಳಿದ್ದೀರಾ. ಇದನ್ನ ನೀವು ವಾಪಸ್ ತಗೊಂಡು ಒಂದು ವಿಷಾದವನ್ನ ವ್ಯಕ್ತಪಡಿಸಿ ಅಂತೇಳಿ ಯಾವುದೇ ಕಾರಣಕ್ಕೂ ಮಾತಾಡಕ್ಕೆ ಅವಕಾಶನೇ ಕೊಡದೆ ಆ ವರ್ತನೆಯನ್ನ ಮೆರೆದಿದ್ದಾರೆ. ಅದರಿಂದ ನಾವು ಇವತ್ತು ಸಭಾತ್ಯಾಗ ಮಾಡಿದ್ದೀವಿ.
ಅನ್ಯಾಯ ಅನ್ಯಾಯ ಎಂದ ಸರ್ಕಾರಕ್ಕೆ ಎಚ್ಡಿಕೆ ಆಕ್ರೋಶ. ಅನ್ಯಾಯ ಆಗಿಲ್ಲ ಎಂದು ಕುಮಾರಸ್ವಾಮಿ ವಾದ. ಕೇಂದ್ರದಿಂದ ರಾಜ್ಯಕ್ಕೆ ಆಗ್ತಿರೋ ಅನ್ಯಾಯದ ಬಗ್ಗೆ ಪರಿಷತ್ನಲ್ಲಿ ಗದ್ದಲ ಏರ್ಪಟ್ಟಿರುವಾಗಲೇ ವಿಧಾನಸಭೆಯಲ್ಲಿ ಬಿಜೆಪಿ ಪರ ನಿಂತರು ಕುಮಾರಸ್ವಾಮಿ. ಕೇಂದ್ರದಿಂದ ಬಂದ ಅನುದಾನಗಳ ಲೆಕ್ಕಪಟ್ಟಿ ಹಿಡಿದು ಕೇಂದ್ರ ಸರ್ಕಾರದ ಪರ ವಾದ ಮಂಡಿಸಿದ್ರು. ಎಲ್ಲೂ ಅನ್ಯಾಯ ಆಗಿಲ್ಲ, ಆಗಿದ್ರೆ ನಾವು ಹೋರಾಟಕ್ಕೆ ಬರುತ್ತೇವೆ ಎಂದ್ರು. ಅದಕ್ಕೂ ಮೊದಲು ಆಗಿರೋ ಅಂಕಿಅಂಶದ ಲೆಕ್ಕ ಕೊಡಿ ಎಂದು ಸರ್ಕಾರಕ್ಕೆ ಕುಮಾರಸ್ವಾಮಿ ಸವಾಲು ಹಾಕಿದ್ರು.
15ನೇ ಹಣಕಾಸು ಆಯೋಗದಲ್ಲಿ 2.5% ಅವಕಾಶ ನೀಡಿದ್ದಾರೆ.
ಇದು ಎಲ್ಲಾ ರಾಜ್ಯಗಳಿಗೆ ಅನುಕೂಲ ಮತ್ತು ಪ್ರೋತ್ಸಾಹ ಕೊಡ್ತಕ್ಕಂಥ ಅಂಶ. ಪದೇ ಪದೇ ನೀವು ಅನ್ಯಾಯ ಮಾಡಿದ್ದೀರಿ, ಅನ್ಯಾಯ ಮಾಡಿದ್ದೀರಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಮುಂದೆ ಕಾಲ್ ಕೆರ್ಕೊಂಡು ಹೋದ್ರೆ ಎಲ್ಲಿಂದ ನೀವು ಅವರಿಂದ ಸಹಕಾರ ಪಡೀಲಿಕ್ಕೆ ಸಾಧ್ಯ? ನಮಗೇನಾದ್ರೂ ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡ್ಸಕ್ ನಾವು ಸಿದ್ಧ ಇದ್ದೇವೆ. ನಮ್ಮ ಕಡಿಮೆ ಆಗಿದ್ರೆ ಬಹುಶಃ ನಮ್ಮ ಸ್ನೇಹಿತರುಗಳು ಒಪ್ಕೋತಾರೆ ಇದಕ್ಕೆ ಅಂತ ನನ್ನ ಅಭಿಪ್ರಾಯ. ಇಡೀ ಅಂಕಿಅಂಶ ಇಡೀ.
ಕುಮಾರಸ್ವಾಮಿ ಹೀಗೆ ಸಮರ್ಥನೆ ಮಾಡಿಕೊಳ್ಳುತ್ತಿರುವಾಗಲೇ ಪ್ರಿಯಾಂಕ್ ಖರ್ಗೆ, ಕೆಜೆ ಜಾರ್ಜ್, ಚಲುವರಾಯಸ್ವಾಮಿ ಆಕ್ಷೇಪ ಎತ್ತಿದ್ರು.
ದಾನ ಕೊಡ್ಬೇಕಲ್ಲ,
ಕೇಂದ್ರದಿಂದ ಬಂದ ಅನುದಾನದ ಬಗ್ಗೆ ಅನ್ಯಾಯ ಅನ್ಯಾಯ ಅನ್ನೋ ನೀವು ಗ್ಯಾರಂಟಿಗಳನ್ನ ಕೊಟ್ಟು ಏನ್ ಸಾಧನೆ ಮಾಡಿದ್ರಿ ಎಂದು ಪ್ರಶ್ನಿಸಿದ್ರು ಕುಮಾರಸ್ವಾಮಿ. ಕೊಡ್ತಿರೋ 2,000 ರೂಪಾಯಿ ಹಸಿದ ಆನೆಗೆ ಅರೆಕಾಸಿನ ಮಜ್ಜಿಗೆಯಂತೆ ಎಂದು ಕಿಚಾಯಿಸಿದ್ರು.
ನೀವು 2,000 ರೂಪಾಯಿ ಕೊಟ್ರಿ, 2,000 ರೂಪಾಯಿನಲ್ಲಿ ಆ ರೈತನಿಗೆ ಅವನು ಬೆಳೆದಂತ ನಷ್ಟಕ್ಕೆ ಅದೇನೋ ಗಾದೆ ಮಾತು ಹೇಳ್ತಾರಲ್ಲ, ಮಜ್ಜಿಗೆ ಇದೇನೋ ಗಾದೆ ಮಾತು, ಅರ್ಕಾಸಿನ ಹೊಟ್ಟೆಗೆ ಅರ್ಕಾಸಿನ ಮಜ್ಜಿಗೆನೇನೋ. ಅಧ್ಯಕ್ಷರ, ಇಲ್ಲಿ ಆ 4,000 ರೂಪಾಯಿ ಹಿಂದಿನ ಸರ್ಕಾರದಲ್ಲಿ ಏನು ಕೊಡ್ತಾ ಇದ್ರು, ಅದಾದರೂ ಕೊಟ್ಟಿದ್ರೆ ಸ್ವಲ್ಪ ಉಸಿರಾಡ್ತಿದ್ದೇನೋ ರೈತ, ಅದನ್ನು ನೀವು ತೆಗೆದಾಕಿದ್ರಿ.
Bureau report, News18.
ಹೀಗೆ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ತೆರಿಗೆ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ಸಾಕಷ್ಟು ಅಂಶಗಳಿದ್ದಾವೆ. ರಾಜ್ಯಪಾಲರ ಭಾಷಣದಲ್ಲೂ ಕೂಡ ರಾಜ್ಯ ಸರ್ಕಾರ ಉಲ್ಲೇಖ ಮಾಡಿದೆ, ನಮಗೆ ತೆರಿಗೆ ಅನ್ಯಾಯ ಆಗಿದೆ ಅಂತೇಳಿ. ಬಹುತೇಕ siddaramaiah ಒಂದು ಮಾತನ್ನ ದೆಹಲಿಯಲ್ಲಿ ಹೋಗಿ ಪ್ರತಿಭಟನೆ ನಡೆಸುವಾಗ ಹೇಳಿದರು. ಒಮ್ಮೆ ಹೇಳಿದರು ವೈಟ್ ಪೇಪರ್ ಮಂಡನೆ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದ್ಸಲ ಹೇಳಿದ್ದಾರೆ budget it self white paper ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ. ಬಜೆಟೇ ವೈಟ್ ಪೇಪರ್ ಥರ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಸ್ಪಷ್ಟವಾಗಿ ಏನಂದರೆ ಬಜೆಟ್ನಲ್ಲಿ ಒಂದಿಷ್ಟು ಅಂಕಿಅಂಶಗಳನ್ನ ಅಂತ ಅವ್ರು ಹೇಳೇ ಹೇಳ್ತಾರೆ, ಕೇಂದ್ರದಿಂದ ಏನು ಬರುತ್ತೆ ಏನು ಬರಲ್ಲ ಅಂತೇಳಿ. ಬಹುತೇಕ ಕಳೆದ ಬಾರಿಯ ಬಜೆಟ್ನ ಸಂದರ್ಭದಲ್ಲಿ ಕೂಡ, ಮಧ್ಯಂತರ ಬಜೆಟ್ನ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಪುಟಗಳನ್ನು ಇಲಾಖಾವಾರು ನಾವು ನೋಡ್ತಾ ಹೋದಾಗ ಅಲ್ಲಲ್ಲಿ ಆ ಉಲ್ಲೇಖಗಳಿದ್ದಾವೆ. ಇಷ್ಟು ಯೋಜನೆಗಳನ್ನು ಕೊಟ್ಟಿದ್ದಾರೆ, ಸುಮಾರು 1 ಲಕ್ಷ ಕೋಟಿ ರೂಪಾಯಿಯಷ್ಟು ಹಣವನ್ನು ಘೋಷಣೆ ಮಾಡಿದಂತಹ ಯೋಜನೆಗಳಿಗೆ ಆ ಹಣ ಇರಲಿಲ್ಲ, ಕೇವಲ 20,000 ಕೋಟಿಯಷ್ಟು ಮಾತ್ರ ಹಣ ಇತ್ತು ಅನ್ನುವಂತಹ ಸ್ವರೂಪದ ಉಲ್ಲೇಖಗಳನ್ನು ಕಳೆದ ಬಜೆಟ್ನಲ್ಲಿ ಮಾಡಿದರು. ಈ ಬಾರಿ ಅದಕ್ಕೆ ಹೆಚ್ಚು ವಿಸ್ತೃತವಾದಂತಹ ಒಂದು ಒತ್ತನ್ನು ಕೊಡಬಹುದು. ಒಂದು ಅಂಶವನ್ನು ಗಮನಿಸಬೇಕು, ಮುಖ್ಯಮಂತ್ರಿಯವರ ಬಜೆಟ್ ಭಾಷಣ ಕೂಡ ಬಹಳ ದೊಡ್ಡದಾಗಿರುವಂಥ ಚಾನ್ಸಸ್ ಇದೆ. 11 ಗಂಟೆಗೆ ಆರಂಭ ಆಗಬೇಕಾಗಿದ್ದಂತಹ ಬಜೆಟ್ ಭಾಷಣವನ್ನು ನಾಳೆ ಬೆಳಗ್ಗೆ 10:15ಗೆ ಆರಂಭಿಸ್ತಾ ಇದ್ದಾರೆ. ಮುಕ್ಕಾಲು ಗಂಟೆ ಮುಂಚಿತವಾಗಿ ಆರಂಭಿಸ್ತಾ ಇದ್ದಾರೆ. ಅಂದರೆ ಓದುವಂಥದ್ದು ಸಾಕಷ್ಟು ಅಂಶಗಳಿದ್ದಾವೆ. 11 ಗಂಟೆಗೆ ಶುರು ಮಾಡಿದರೆ ಮುಗಿಸುವಾಗ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮೋಸ್ಟ್ಲಿ ಬೇಗನೆ ಶುರು ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಬಹಳ ಕುತೂಹಲ ಇದೆ. ದಾಖಲೆ ಬಜೆಟ್ನ ದಾಖಲೆ ಅವಧಿಯವರೆಗೆ ಮಂಡನೆ ಮಾಡಿ ಆ ನಂತರ ಯಾವ ಸ್ವರೂಪದಲ್ಲಿ ಅದರಲ್ಲಿ ಅಂಶಗಳನ್ನು ಕೊಡ್ತಾರೆ ಅನ್ನೋಂಥದ್ದು ನೋಡಬೇಕಾಗಿರುವಂಥದ್ದು. ಎಂ ಜಿ ಮಹೇಶ್ ಅವರೇ, ನಿರೀಕ್ಷೆ ಏನಿದೆ?
ಪ್ರಾರಂಭದಲ್ಲಿ ಹೇಳಬೇಕು ಅಂದರೆ ಮುಖ್ಯಮಂತ್ರಿಗಳ ಇವತ್ತಿನ ವರ್ತನೆ ನೋಡಿದಂಥ ಸಂದರ್ಭದಲ್ಲಿ ಆ ಹತಾಶ ಭಾವ ಎದ್ದು ಕಾಣ್ತಾ ಇದೆ. ತಾವು ಹೇಳಿದ್ರಿ ಸಾಧನೆಯ ಬಡ್ಜೆಟ್ ಮಂಡನೆ ಅಂತ 15ನೇ ಬಾರಿ ಅಂತೇಳಿ, ದಾಖಲೆ ಯಾವ ಪುರುಷಾರ್ಥಕ್ಕೆ ಅಂತ ಗೊತ್ತಿಲ್ಲ.
ದಾಖಲೆಯ
ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಏನು ಕಳೆದ ಬಾರಿ ಅವರೇನು ಬಡ್ಜೆಟ್ ಮಂಡಿಸಿದ್ರು, ಆ ಬಡ್ಜೆಟ್ಟಿನ ಗಾತ್ರ ಸುಮಾರು 3 ಲಕ್ಷದ ಏನು 43 ಇತ್ತು. ಅದನ್ನು ಈಗ 50,000 ಕೋಟಿ ರೂಪಾಯಿ ಜಾಸ್ತಿ ಸಂಪನ್ಮೂಲ ಕ್ರೋಢೀಕರಿಸ್ತೇನೆ ಮಾಡ್ತೀನಿ ಅಂತ ಏನು ಪ್ರತಿಪಾದನೆ ಮಾಡಿದಂಥ siddaramaiah ನವರು ಅವರೇ ಬಂಡಿಸಿದಂಥ ಫಿಗರಲ್ಲಿ 60% ಗುರಿ ಮುಟ್ಲಿಕ್ಕಾಗಲಿಲ್ಲ ಅವರಿಗೆ. ಏನು 1 ಲಕ್ಷದ ಏನು ರಾಜಸ್ವ ಏನಿದೆ, ರಾಜಸ್ವನ ಸಂಗ್ರಹ ಮಾಡಬೇಕಾಗಿರ್ತಕ್ಕಂಥದ್ದು ಗುರಿಯಲ್ಲಿ ಸಾಮಾನ್ಯವಾಗಿ ಬಹಳ ಆರೋಗ್ಯಕರವಾದಂಥ ಹೆಲ್ತಿ ಪರ್ಫಾರ್ಮೆನ್ಸ್ karnataka ಇಲ್ಲಿ ತನಕ ಮೊದಲನೇ ಬಾರಿಗೆ ಸುಮಾರು 62% ರೀಚ್ ಆಗಿರೋವಂಥದ್ದು. ಅಂದರೆ 1,61,000 ಕೋಟಿ ಅಷ್ಟೇ ಇವರು ರೀಚ್ ಮಾಡಲಿಕ್ಕೆ ಆಗಿರೋವಂಥ ಅಂಶ. ಮೊದಲನೇ ಬಾರಿಗೆ karnataka ಇನ್ನೊಂದು ಏನು ಒಂದು 20 ವರ್ಷ ಹಿಂದಕ್ಕೆ ಹೋಗೋ ರೀತಿಯ ಇವರ ಸರ್ಕಾರದ ಎಲ್ಲ ನೀತಿ ನಿಯಮಗಳು ಯಾವುದೂ ಕೂಡ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಗೆ, ಮೂಲಸೌಕರ್ಯ ಮತ್ತು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಏನಿದೆ ಅದಕ್ಕೆ ಆದ್ಯತೆಯೇ ಇಲ್ಲದಿರ್ತಕ್ಕಂಥದ್ದು. ಎಲ್ಲವೂ ಕೂಡ ನಾನ್ ಪ್ಲ್ಯಾನಿಂಗ್ ಏನು ಎಕ್ಸ್ಪೆಂಡಿಚರ್ ಇದ್ದಾವೆ. ಈಗೇನು ಈ ಗ್ಯಾರಂಟಿಗಳೆಲ್ಲ ಇದ್ದಾವೆ, ಈ ಗ್ಯಾರಂಟಿಗಳು ಉತ್ಪಾದನೆ ತಂದುಕೊಡ್ಲಿಕ್ಕಿಲ್ಲ. ಈ ಗ್ಯಾರಂಟಿ ಮುಖಾಂತರ ಏನು 55-60 ಸಾವಿರ ಕೋಟಿ ರೂಪಾಯಿ ಬೇಕು ಅಂತ ಏನು ನಿಶ್ಚಯ ಮಾಡಿದ್ದಾರೆ, 60,000 ಕೋಟಿ ರೂಪಾಯಿ ಒಂದು ರಾಜ್ಯ ಒಂದು ಇದಕ್ಕೆ ಉಪಯೋಗ ಮಾಡಿದರೆ ಬಹುಶಃ ನಾವೇನು $1 ಟ್ರಿಲಿಯನ್ ಎಕಾನಮಿ ಆಗಬೇಕು, ರಾಜ್ಯ ಅಂತ ಆಗಬೇಕು ಅಂತ ಏನು ಬಯಕೆ ಆಗಿತ್ತು, ನಮ್ಮದು ಆಸೆ ಆಗಿತ್ತು, ಆ ದಿಕ್ಕಿನ ಹತ್ರ ನಾವು ಪ್ರಯತ್ನ ಆಗ್ತಿತ್ತು ಆ ಕಡೆ ಏನು. ಆದರೆ ಯಾವುದೂ ಕೂಡ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟೇ ಮಾಡದೆ ಹೇಗೆ ರಾಜ್ಯ ಪ್ರಗತಿ ಆಗತ್ತೆ? ಹೇಗೆ ಪ್ರಗತಿ ಆಗತ್ತೆ? ಕಳೆದ ಬಾರಿ ನಮ್ಮ GDP 6.7 ಅಥವಾ 8% karnataka GDP ನಾನು ಮಾತನಾಡ್ತಾ ಇರ್ತಕ್ಕಂಥದ್ದು. ಆ್ಯಸ್ ಕಂಪೇರಿಟಿವ್ಲಿ ಮಹಾರಾಷ್ಟ್ರ 12.7% ಇದೆ. ಇವತ್ತಿನ ನಮ್ಮ GDP ಇದೆ, ಬಹುಶಃ ನನ್ನಂದಾಜು ನಾವು 6% ದಾಟಿರ್ಲಿಕ್ಕಿಲ್ಲ. ಯಾವ ಉತ್ಪಾದನೆ ಯಾವ ಇದರಲ್ಲಿ ಬೆಳವಣಿಗೆ ಕಂಡಿದ್ದೀವಿ ನಾವು ಇಡೀ ರಾಜ್ಯ?
ಎಸ್, ಇಲ್ಲ ಮಹೇಶ್ವರ ಮಾತಾಡ್ತೀನಿ.
ಒಂದು ನಿಮಿಷ, ಲಾಸ್ಟ್ ಒಂದು ನಿಮಿಷ,
ನಟರಾಜ್ ಗೌಡ್ರೆ.
ಈಗ ಇವರು ಕೊನೆಯ ಸೆಂಟೆನ್ಸಿಂದಲೇ ಶುರು ಮಾಡ್ತೀನಿ. GDP ಬಗ್ಗೆ ಮಾತ್ರ, ರಾಜ್ಯದ GSDP. ಮಾನ್ಯ siddaramaiah ನವರು ಅಧಿಕಾರ ವಹಿಸ್ಕೊಳ್ಬೇಕಾದ್ರೆ ರಾಜ್ಯದ GSDP ಬಂದು 6 ಲಕ್ಷ ಕೋಟಿ ರೂಪಾಯಿ. 2013ರಿಂದ 18 ಅವರು ನಿರ್ಗಮಿಸಿದಾಗ ರಾಜ್ಯದ GSDP ಬಂದು 14 ಲಕ್ಷ ಕೋಟಿ ರೂಪಾಯಿ. BJP 4 ವರ್ಷ ಆಳ್ವಿಕೆ ಮಾಡ್ತಲ್ಲ, ಹೆಚ್ಚಿಗೆ ಆಗಿದ್ದೆಷ್ಟು? 2.9 ಲ್ಯಾಕ್ ಅಷ್ಟೇ, 2.9 ಲ್ಯಾಕ್. ಈಗ ನಾವು 14 ಲಕ್ಷ ಕೋಟಿ ರೂಪಾಯಿ GSDP ಇದ್ದಿದ್ದು ಇದು ಮಾಡಿದಾಗ ಎಷ್ಟಾಯಿತು?
ಒಂದು ನಿಮಿಷ ಆಯಿತು, ನೀವು ಹೇಳಿ ಒಂದು ನಿಮಿಷ.
ಕೇವಲ 2.9 ಲ್ಯಾಕ್ ಅಷ್ಟೇ.
ನಟರಾಜ್ ಗೌಡ್ರು ಅಲ್ಲಿಗೆ ಇವರು ನೋಡಿ, ಇವ್ರು ಹೇಳ್ತೀನಿ ಈ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಅಂದರೆ ರಾಜ್ಯದ್ದು ಇಲ್ಲ, ಈಗ ಬಿಜೆಪಿಯ ಸಾಧನೆ ನಾನು ಹೇಳ್ತಾ ಇದ್ದೀನಿ.
2019 ನಾನಿಲ್ಲ, ನಟರಾಜ್ ಗೌಡ್ರು ಉತ್ತರ ಕೊಡಲಿ, ನೀವೇ ಉತ್ತರ ಕೊಡಿ.
ಇಲ್ಲ, ನಾನು ಅಂಕಿಅಂಶ ಹೇಳ್ಬಿಡ್ತೀನಿ. ಇನ್ನು ಮುಂದೆ ಫರ್ದರ್ ಕೇಳ್ಬಿಡಿ ನೀವು, ಫರ್ದರ್ ಕೇಳ್ಬಿಡಿ, ಇಂಪಾರ್ಟೆಂಟ್.
2019ಕ್ಕೆ ಕರೋನಾ ವಿಷಯ ಕಡೆ ಈ ರಾಜ್ಯದಲ್ಲಿ ಜಲಪ್ರವಾಹ,
ಇಲ್ಲ ಬ್ರದರ್,
ಓಕೆ ಓಕೆ ಓಕೆ, ಅಲ್ಲಲ್ಲ ಅದನ್ನ ನೀವು
ಕರೋನಾ, ನಾ
ನಾನು ಹೇಳ್ತೀನಿ, ನಾನು
ಹೇಳಿ. ಅಲ್ಲಲ್ಲ, ಅವರಿಂದ
ಹೇಳ್ತೀನಿ, ನೀವು ಅದನ್ನ ಹೇಳ್ಬೇಕಲ್ಲ.
ನಾನು ಇಲ್ಲ ಅನ್ನಲ್ಲ, ನಾನು ಇಲ್ಲ ಅನ್ನೋದಿಲ್ಲ.
ಅದನ್ನು ಹೇಳಿದೆ ನಾನು ಹೋಗ್ತಾ ಇದ್ದೆ ನಾನು.
Yes yes
ನಾನು ಅದೆಲ್ಲ ತಿಳ್ಕೊಂಡು ಕೊರೋನಾ ಒಂದು ವರ್ಷ ಬಿಟ್ಕೊಂಡ್ರೆ ನೋಡಿ,
ಗೊತ್ತಾಯ್ತಾನೆ? ನೀವು ಕರೋನಾದ ಉಲ್ಲೇಖ ಮಾಡಬೇಕು, ಏನೋ ಕರೋನಾ
okay
2021ರದ್ದು ಆರ್ಥಿಕತೆ ಬಿಟ್ರೆ
okay
ಜಲಪ್ರಳಯ ಆಗ್ಲಿಲ್ಲ, ಜಲಪ್ರಳಯ ಆಗ್ಲಿಲ್ವಾ?
2022ರದ ಆರ್ಥಿಕತೆ ಇದೆಯಲ್ಲ, ಇಡೀ
okay
ಗೊತ್ತಾಯ್ತಾನೆ?
ಭಾರತದಲ್ಲಿ 2022ರ ಆರ್ಥಿಕತೆ ದೊಡ್ಡ ಮಟ್ಟದ ಆರ್ಥಿಕತೆ.
okay
2022ಕ್ಕಿಂತ 23 ಕಡಿಮೆ, 2022ರಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಆರ್ಥಿಕತೆ ಚಟುವಟಿಕೆ ನಡೆದಿದೆ.
ಇಲ್ಲಿ ಬನ್ನಿ.
ಆಮೇಲೆ 3 ವರ್ಷಕ್ಕೆ, ಕೊನೆಯ ಇವರು 3 ವರ್ಷಕ್ಕೆ 2.2 lakh crore, 2,20,000 ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ ಕೇವಲ ಕೊನೆಯ 3 ವರ್ಷಕ್ಕೆ.
hmm hmm
ಈಗ ಇವ್ರು ಹೇಳೋದೇನು, ನಾವು ಬಂದು ಏನೋ ಮಾಡ್ತಾ ಇದೀವಿ, ಏನೂ ಮಾಡ್ತಿಲ್ಲ ಅಂತಲ್ಲ.
okay okay
ಆಮೇಲೆ ಕಳೆದ ಒಂದು ವರ್ಷದಲ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ನೀವು ಅಲ್ಲಿ ಉತ್ತರ ತಗೊಳ್ಳಿ. ನಾ ಹೇಳ್ತೀನಿ, ಈ ಬಾರಿ ಮಾಡಿರ್ತಕ್ಕಂಥದ್ದು 85,000 ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ.
ಮಹೇಶ್ ಅವ್ರು ಮಾತಾಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಜಸ್ಟ್ ಮಾತಾಡ್ತೀನಿ, ಜಸ್ಟ್ ಮಾತಾಡ್ಸಿ ಮಾತಾಡ್ಸಿ ಮಾತಾಡ್ಸಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. karnataka ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.